Paramshanti Kannada YouTube channel Paramshanti ಬೇಹದ್ ಜ್ಞಾನಕ್ಕೆ ಸ್ವಾಗತ. ಮಾತೆಯ ದಿವ್ಯ ಸಂದೇಶ.
ದಿನಾಂಕ 22 ಅಕ್ಟೋಬರ್ 2025.
ಇಂದು ಬ್ರಹ್ಮ ಮಾಜಿಯವರು ಬೇಹದ್ನ ಮಕ್ಕಳಿಗೆ ಬೇಹದ್ನ ಅವಿನಾಶಿ ಯೋಗದ ವಿಧಿಯನ್ನು, ಹೊಸ ವಿಧಿಯನ್ನು ಹೇಳಿಕೊಡುತ್ತಿದ್ದಾರೆ. ಬ್ರಹ್ಮ ಮಾಜಿಯವರು ಹೀಗೆ ಹೇಳುತ್ತಿದ್ದಾರೆ: ಬೇಹದ್ನ ದಾದಾಜಿಯವರು ನನಗೆ ಒಂದು ಸಂಕಲ್ಪವನ್ನು ನೀಡಿದ್ದಾರೆ. ಆ ಸಂಕಲ್ಪವೇ ಹೊಸ ಅವಿನಾಶಿ ಯೋಗದ ವಿಧಿ. ಇದರಲ್ಲಿ ನನ್ನದು ಯಾವುದೂ ಇಲ್ಲ. ಇದು ನನ್ನ ಸಂಕಲ್ಪವಲ್ಲ. ದಾದಾಜಿಯವರು ಕೊಟ್ಟಿರುವ ಸಂಕಲ್ಪವನ್ನೇ ಈಗ ನಾನು ನಿಮಗೆ ತಿಳಿಸುತ್ತಿದ್ದೇನೆ. ಎಲ್ಲವೂ ದಾದಾಜಿಯವರಿಗೆ ಸೇರಿದ್ದು. ಮಕ್ಕಳೇ, ಬಹಳ ಬೇಗ ಪರಿವರ್ತನೆ ಆಗಬೇಕೆಂದರೆ ಈ ವಿಧಿಯನ್ನು ಎಲ್ಲರೂ ಅನುಸರಿಸಲೇಬೇಕು. ಯಾವುದೇ ಆತ್ಮಕ್ಕೂ ದುಃಖವಾಗಬಾರದು. ಅದು ಬೇಹದ್ನ ಆತ್ಮವೇ ಇರಲಿ, ಇಲ್ಲ ಬೇರೆ ಯಾವುದೇ ಆತ್ಮವೇ ಇರಲಿ. ಈ ಭೂಮಿಯ ಮೇಲೆ ನಾವು ಎಲ್ಲರಿಗೂ ಸುಖ ನೀಡಲು ಬಂದಿದ್ದೇವೆ, ಪರಂ ಶಾಂತಿಯನ್ನು ನೀಡಲು ಬಂದಿದ್ದೇವೆ. ಸರಿ, ಹಾಗಾದರೆ ಈಗ ಆ ವಿಧಿಯ ಬಗ್ಗೆ ಎಲ್ಲರೂ ತಿಳಿದುಕೊಳ್ಳೋಣ. ನಮ್ಮ ಈ ಬ್ರಹ್ಮಾಂಡದ ಬೆಲೆ ಬಹಳ ಹೆಚ್ಚಿದೆ. ಈ ಜಗತ್ತಿನಲ್ಲಿ, ಈ ಬೇರೆ ಎಲ್ಲ ಬ್ರಹ್ಮಾಂಡಗಳಲ್ಲಿ ನಮ್ಮ ಈ ಬ್ರಹ್ಮಾಂಡಕ್ಕೆ ಬಹಳಷ್ಟು ಬೆಲೆ ಇದೆ. ಬಹಳ ಮುಖ್ಯವಾದ ಬ್ರಹ್ಮಾಂಡವಾಗಿದೆ. ಯಾಕಂದರೆ ಈ ಬ್ರಹ್ಮಾಂಡದಲ್ಲೇ ನಮ್ಮ ಭಾರತ ದೇಶವೂ ಇದೆ. ಈ ನಮ್ಮ ದೇಶ ಭಾರತ ಮತ್ತು ನಮ್ಮ ದೇಶ ಇರುವ ಈ ಬ್ರಹ್ಮಾಂಡ ಮತ್ತು ಈ ಬ್ರಹ್ಮಾಂಡ ಇರುವ ಮಲ್ಟಿವರ್ಸ್, ಇವೆಲ್ಲದರ ವ್ಯಾಲ್ಯೂ ತುಂಬ ಹೆಚ್ಚಾಗಿದೆ. ಯಾಕಂದರೆ ಈ ಮಲ್ಟಿವರ್ಸ್ನಲ್ಲಿ, ಈ ಬ್ರಹ್ಮಾಂಡದಲ್ಲಿ, ಈ ನಮ್ಮ ಬ್ರಹ್ಮಾಂಡದ ದೇಶದಲ್ಲಿ ಬಾಪೂಜಿಯವರು, ಬೇಹದ್ನ ದಾದಾಜಿಯವರು ಸಾಕಾರದಲ್ಲಿ ಬಂದಿದ್ದಾರೆ. ವಿಶ್ವದ ಪರಿವರ್ತನೆ ಮಾಡಲು ಬಂದಿದ್ದಾರೆ. ಎಲ್ಲರಿಗೂ ಮುಕ್ತಿ, ಜೀವನ್ಮುಕ್ತಿ ನೀಡಲು ಬಂದಿದ್ದಾರೆ. ಎಲ್ಲರನ್ನೂ ಈ ಮೃತ್ಯುಲೋಕದಿಂದ ಬಿಡಿಸಿಕೊಳ್ಳಲು ಬಂದಿದ್ದಾರೆ. ಎಲ್ಲರನ್ನೂ ಈ ಜನ್ಮ ಮರಣದ ಚಕ್ರದಿಂದ ಬಿಡಿಸಿ ಅವಿನಾಶಿ ಲೋಕಕ್ಕೆ, ಪರಂಧಾಮಕ್ಕೆ ಕರೆದುಕೊಂಡು ಹೋಗಲು ಬಂದಿದ್ದಾರೆ. ಈ ರೀತಿ ಆಗುತ್ತಿರುವುದು ಮೊದಲ ಬಾರಿಗೆ ಮತ್ತು ಇದೇ ಕೊನೆಯ ಬಾರಿ ಕೂಡ.
ಹಿಂದೆಂದೂ ಈ ರೀತಿ ಆಗಿರಲಿಲ್ಲ. ಬಾಪೂಜಿಯವರು ನನ್ನ ಸಂಕಲ್ಪದಲ್ಲಿ ನೀಡಿರುವ ಯೋಗದ ವಿಧಿ ತುಂಬ ಪವರ್ಫುಲ್ ಆಗಿದೆ. ನನಗೆ ಇದರ ಅನುಭವ 5-6 ವರ್ಷದ ಹಿಂದೆಯೇ ಆಗಿತ್ತು. ಆದರೆ ನಾನು ಯಾರಿಗೂ ಹೇಳಿರಲಿಲ್ಲ. ಆದರೆ ಈಗ ಸಮಯ ಬಂದಿದೆ, ಪರಿವರ್ತನೆಯ ಸಮಯ ಬಂದಿದೆ. ಅದಕ್ಕಾಗಿ ಇದನ್ನು ನಿಮಗೆಲ್ಲರಿಗೂ ಹೇಳಿಕೊಡಬೇಕಾದ ಅವಶ್ಯಕತೆಯಾಗಿದೆ. ಇದು ಬಹಳ ಸರಳವಾದ ವಿಧಿ ಮತ್ತು ಪವರ್ಫುಲ್. ಇದರಿಂದ ಪರಿವರ್ತನೆ ಬಹಳ ಬೇಗ ಆಗಲಿದೆ. ಎಲ್ಲರೂ ಕರ್ಮಯೋಗಿಗಳಾಗಿ ಆತ್ಮಸ್ವರೂಪದಲ್ಲಿದ್ದುಕೊಂಡು ಎಲ್ಲರೂ ಈ ವಿಧಿಯನ್ನು ಅನುಸರಿಸಿ. ಬೇಹದ್ನ ದಾದಾಜಿಯವರ ರೂಪವು ಈ ಬ್ರಹ್ಮಾಂಡದಲ್ಲಿ ಎಲ್ಲೆಡೆಯೂ ತುಂಬಿಕೊಂಡಿದೆ. ಎಲ್ಲಿ ನೋಡಿದರತ್ತ ಬಾಪೂಜಿಯವರ ಚಿತ್ರವೇ ಕಾಣಿಸುವಂತೆ ಯೋಚಿಸಿ. ಮನೆಯ ಒಳಗೆ, ಹೊರಗೆ, ನೀವು ಎಲ್ಲಿ ನೋಡಿದರಲ್ಲಿ, ನೀವು ಕೆಲಸ ಮಾಡುವ ಆಫೀಸ್ನಲ್ಲಿ, ಕಾರ್ನಲ್ಲಿ, ಬಸ್ನಲ್ಲಿ, ನೀವು ಎಲ್ಲೇ ಹೋದರೂ ಎಲ್ಲೆಡೆ ಬಾಪೂಜಿಯವರ ಚಿತ್ರವೇ ಕಾಣಿಸುತ್ತಿರುವಂತೆ ಯೋಚಿಸುತ್ತೀರಿ. ಇದು ನಮ್ಮ ಬುದ್ಧಿಯಲ್ಲಿ ಪ್ರಿಂಟ್ ಆಗಿ ಬಿಡಬೇಕು. ಎಲ್ಲಿ ನೋಡಿದರೂ ಬೇಹದ್ನ ದಾದಾಜಿಯವರ ಮುಖವೇ ಕಾಣುತ್ತಿರುವ ಹಾಗೆ ನಾವು ನಮ್ಮನ್ನು ನಾವು ಟ್ರೈನ್ ಮಾಡಬೇಕಾಗುತ್ತದೆ. ಬಾಪೂಜಿಯವರ ಅನಂತಾನಂತ ರೂಪವು ಎಲ್ಲೆಡೆಯೂ ಹರಡಿದೆ ಮತ್ತು ಈ ಎಲ್ಲ ರೂಪದಿಂದಲೂ ಅವರ ಹಣೆಯ ಮಧ್ಯಭಾಗದಿಂದ ಪರಂ ಪ್ರಕಾಶವು ಹೊರಹೊಮ್ಮುತ್ತಿದೆ. ಅದು ಹಾಲಿನಂತಹ ಪ್ರಕಾಶ. ಹೀಗೆ ಯೋಚಿಸುವುದರಿಂದ, ಅನುಭೂತಿ ಪಡುವುದರಿಂದ ಪರಿವರ್ತನೆ ಬಹಳ ಬೇಗ ಆಗಲಿದೆ. ಇದನ್ನು ನೀವೆಲ್ಲರೂ ಮಾಡಬಹುದು. ಇದು ಕಷ್ಟವಂತೂ ಅಲ್ಲ, ಇದು ಬಹಳ ಸುಲಭವಾದ ವಿಧಿಯಾಗಿದೆ. ನಾನು ಮೊದಲೆಲ್ಲ ಗೋಲ್ಡ್ ಕಲರ್ ಲೈಟನ್ನು ಎಲ್ಲೆಡೆ ಇದೆ ಎಂದು ಯೋಚಿಸಿ ಎಂದು ಹೇಳುತ್ತಿದ್ದೆ. ಆದರೆ ಆ ಗೋಲ್ಡ್ ಕಲರ್, ಆ ಬಂಗಾರದ ಬಣ್ಣದ ಪ್ರಕಾಶದ ನಂತರ ಬರುವ ಬಣ್ಣವೇ ಹಾಲಿನಂತಹ ಪರಂಪ್ರಕಾಶ. ನಮ್ಮ ಈ ಬ್ರಹ್ಮಾಂಡವನ್ನು ನೋಡಲು, ಈ ನಮ್ಮ ದೇಶವನ್ನು ನೋಡಲು ಬೇರೆ ಬೇರೆ ಅನಂತಾನಂತ ಬ್ರಹ್ಮಾಂಡಗಳಿಂದ ಆತ್ಮಗಳು ಇಲ್ಲಿ ಬರಲಿದ್ದಾರೆ. ಇದೆಂತಹ ಭಾಗ್ಯಶಾಲಿ ಬ್ರಹ್ಮಾಂಡ ದೇಶ ಎಂದು ಇದನ್ನು ನೋಡಲು ಬರಲಿದ್ದಾರೆ.
ಭಾರತವನ್ನು ನೋಡಲು ಬರುತ್ತಾರೆ. ಏಕೆಂದರೆ ಅವರು ಎಲ್ಲಿ ಈ ದಾದಾಜಿಯವರು ಸಾಕಾರದಲ್ಲಿ ಬಂದಿದ್ದರೋ ಅದನ್ನು ನೋಡಲು ಅವರು ಬರಲಿದ್ದಾರೆ. ದಾದಾಜಿಯವರು ಕಾಲಿಟ್ಟ ಈ ಬ್ರಹ್ಮಾಂಡ, ಈ ದೇಶ ಬಹಳ ಧನ್ಯವಾಗಿದೆ. ಇದರ ವ್ಯಾಲ್ಯೂ ನಿಮಗೆ ಈಗ ತಿಳಿಯುತ್ತಿಲ್ಲ, ಮುಂಬರುವ ಸಮಯದಲ್ಲಿ ಇದು ಎಲ್ಲರಿಗೂ ತಿಳಿದು ಬರಲಿದೆ. ಈಗ ಮತ್ತೆ ಈ ವಿಧಿಯನ್ನು ಹೇಳುತ್ತಿದ್ದೇನೆ. ಭಕ್ತಿ ಮಾರ್ಗದಲ್ಲಿ ಹೇಳುವ ಹಾಗೆ ಕಣಕಣದಲ್ಲೂ ಭಗವಂತನಿದ್ದಾನೆ. ಹಾಗೆ ನೀವೆಲ್ಲರೂ ಕಣಕಣದಲ್ಲೂ ಬೇಹದ್ನ ದಾದಾಜಿಯ ರೂಪವನ್ನೇ ಕಾಣಬೇಕು. ನಮ್ಮ ರೋಮ ರೋಮದಲ್ಲೂ ದಾದಾಜಿ ಇದ್ದಾರೆ. ನಮ್ಮ ಸುತ್ತಲಿನ ವಾಯುಮಂಡಲದಲ್ಲೂ ದಾದಾಜಿ ಇದ್ದಾರೆ. ಮತ್ತು ಅವರ ಹಣೆ ಮಧ್ಯದಿಂದ ಪರಂಪ್ರಕಾಶವು ಹರಡುತ್ತಿದೆ. ಆ ಪರಂಪ್ರಕಾಶವು ಎಲ್ಲೆಡೆ ಹರಡುತ್ತಿದೆ, ಎಲ್ಲರಲ್ಲಿಯೂ ಹರಡುತ್ತಿದೆ. ಆಗ ಪರಿವರ್ತನೆಯು ಒಂದು ಸೆಕೆಂಡಿನಲ್ಲಿಯೇ ಆಗಬಹುದು. ಇಂತಹ ಒಂದು ಪವರ್ಫುಲ್ ಚುಂಬಕೀಯ ಶಕ್ತಿ ಇದೆ ಆ ಪ್ರಕಾಶದಲ್ಲಿ. ತಂದೆಯನ್ನು ನಂಬುವ, ತಂದೆಯಲ್ಲಿ ವಿಶ್ವಾಸ ಇಟ್ಟ ಬೇಹದ್ನ ಮಕ್ಕಳು ಈ ವಿಧಿಯನ್ನು ಅನುಸರಿಸಿದರೆ ಪರಿವರ್ತನೆಯು ಕ್ಷಣ ಮಾತ್ರದಲ್ಲೇ ಆಗಬಹುದು. ಈಗ ದಾದಾಜಿ ಅವರಿಂದ ಬರುತ್ತಿರುವ ಈ ಬೆಳಕು ಯಾವ ಬಣ್ಣದಾಗಿರಬೇಕು? ಭಾರತದ ನಕ್ಷೆಯ ಮೇಲೆ ಬೀಳುತ್ತಿರುವ ಬೇಹದ್ನ ದಾದಾಜಿಯ ಪರಂಪ್ರಕಾಶವು ಹಾಲಿನ ಬಣ್ಣದಂತಹ ಪರಂಪ್ರಕಾಶವಾಗಿರಬೇಕು. ಮತ್ತು ಭಾರತದ ಒಳಗೆಲ್ಲ ನೀವು ಹಾಲಿನ ಅಂದರೆ ಕುದಿಸಿದ ಹಾಲಿನ ಬಣ್ಣ ಹೇಗಿರುತ್ತದೋ ಆ ಒಂದು ಬಣ್ಣದ ಪ್ರಕಾಶವಿದೆ ಎಂದು ಯೋಚಿಸಬೇಕು. ಈ ವಿಧಿಯನ್ನು ಎಲ್ಲರೂ ಅನುಸರಿಸಿ ಮತ್ತು ಈ ಸಮಯ ಸಮಾಪ್ತಿಯನ್ನು ಮಾಡುವರಾಗಿ. ಜ್ಞಾನಿ ಮಹಾಜ್ಞಾನಿ ಬೇಹದ್ನ ಜ್ಞಾನವನ್ನು ತಿಳಿದಿರುವಂತಹ ಬೇಹದ್ನ ಆತ್ಮರು, ನಿಮ್ಮೆಲ್ಲರ ಈ ಯೋಗ ಬಲದಿಂದ ಪರಿವರ್ತನೆ ಬಹಳ ಬೇಗ ಆಗಲಿದೆ. ನಾವೆಲ್ಲರೂ ಸದಾ ಕರ್ಮಯೋಗಿಗಳಾಗಿರಬೇಕು. ಕೆಲವೊಮ್ಮೆ ಕೆಲಸ ಮಾಡುವಾಗ ಇಲ್ಲ ಬೇರೆ ಯಾರದೋ ಜೊತೆ ಮಾತಾಡುವಾಗ ಕೆಲವೊಮ್ಮೆ ನಾವು ಮರೆತು ಬಿಡುತ್ತೇವೆ ದಾದಾಜಿಯವರನ್ನು ನೆನಪಿಸಿಕೊಳ್ಳೋದು. ಆದರೆ ನಾವು ಯಾರೇ ಬರಲಿ, ಯಾರೇ ಹೋಗಲಿ, ಏನೇ ಕೆಲಸ ಮಾಡಲಿ, ಈ ವಿಧಿಯನ್ನು ಯಾವಾಗಲೂ ಅನುಸರಿಸುತ್ತಿದ್ದರೆ ನಾವು ಬಹಳ ಬೇಗ ಪರಿವರ್ತನೆ ಮಾಡಬಹುದು. ಈ ವಿಧಿಯಲ್ಲಿ ಎಲ್ಲೆಡೆ ದಾದಾಜಿಯವರ ರೂಪವೇ ತುಂಬಿದೆ. ಅವರ ಹಣೆ ಮಧ್ಯದಿಂದ ಪರಂಪ್ರಕಾಶ ಬರುತ್ತದೆ. ಇದನ್ನು ಯಾವಾಗಲೂ ಯೋಚಿಸುತ್ತಿದ್ದರೆ ಸಾಕು, ಪರಿವರ್ತನೆ ಬಹಳ ದೂರವಿಲ್ಲ. ಇದು ಬೇಹದ್ನ ಅವಿನಾಶಿ ಯೋಗ.
ಮುಂಬರುವ ಸಮಯ ಬಹಳ ಕೆಟ್ಟ ಸಮಯವಾಗಲಿದೆ. ಆದ್ದರಿಂದ ಬೇಗ ಪರಿವರ್ತನೆ ಆಗಲೇಬೇಕಾಗಿದೆ. ಸಮಯವನ್ನು ಸಮಾಪ್ತಿ ಮಾಡಿರಿ.
ಮುಂದೆ ಬ್ರಹ್ಮಾಜಿಯವರು ಬೇಹದ್ನ ಮಕ್ಕಳಿಗೆ ಆಶೀರ್ವದಿಸಿ ನಮಸ್ಕಾರ ಹೇಳುತ್ತಿದ್ದಾರೆ. ಬೇಹದ್ ಕೆ ಬೇಹದ್ ಕಿ ಪರಂ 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 ಮಹಾಶಾಂತಿ ಹೈ, ಮಹಾಶಾಂತಿ ಹೈ, ಮಹಾಶಾಂತಿ ಹೈ.